ಕಾರ್ಕಳದಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಚಿಕ್ಕ ಲೈಬ್ರರಿಯನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ ಅದು ಕಾರ್ಕಳದಲ್ಲಿ ಬಸ್ಸು ಏಜೆಂಟರ ಬಳಗ ಮತ್ತು ರೋಟರಿ ಕ್ಲಬ್ಬಿನ ಮುಖಾಂತರ ಅಕ್ಷಯಾಂಬರ ಅನ್ನತಕ್ಕಂಥ ಒಂದು ಚಿಕ್ಕ ಲೈಬ್ರರಿಯನ್ನು ನಾವಲ್ಲಿ ಮಾಡಿದ್ದೇವೆ. ಯಾರಾದರೂ ಪ್ರಯಾಣಿಕರು ಅಲ್ಲಿ ಬಂದು ವಿಶ್ರಾಂತಿಗಾಗಿ ನಿಂತ್ಕೊಂಡ್ರೆ ಒಂದಷ್ಟು ಹೊತ್ತು ಒಳ್ಳೊಳ್ಳೆಯ ಕತೆ ಕಾದಂಬರಿಗಳು ಅಲ್ಲಿ, ಕನ್ನಡದ ಕತೆ ಕಾದಂಬರಿಗಳು ಅಲ್ಲಿದೆ, ಅದನ್ನು ತಾವೆಲ್ಲರೂ ಕೂಡ ಬಳಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಉಲ್ಲೇಖ ಮಾಡ್ತಾ, ಕನ್ನಡ ಏನೇ ಕುಣಿದಾಡುವುದೆನ್ನದೇ ಕನ್ನಡ ಮನ ಕವಿ ಮೀರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನಮೈ ಮೆರೆಯುವುದು. ಕುವೆಂಪುರವರ ಈ ಸಾಲನ್ನು ಹೃದಯದಲ್ಲಿ ಇಟ್ಟುಕೊಂಡು ಕಾರ್ಕಳ ತಾಲೂಕು ಇಪ್ಪತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರು ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಯುತ ಗೆ ಗುಣಪಾಲ ಕಣಬ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಕಳದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೊಂಡಳ್ಳಿ ಪ್ರಭಾಕರ್ ಶೆಟ್ಟಿಯವರೇ, ಈ ಒಂದು ಗೋಷ್ಠಿಯ ಸಮನ್ವಯಕಾರರಾಗಿರ್ತಕ್ಕಂಥ ವಿಶ್ರಾಂತ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಮಿತ್ರಪ್ರಭಾ ಹೆಗಡೆಯವರೇ, ಎಲ್ಲ ಸಮನ್ವಯಕಾರರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳೇ, ಎಲ್ಲ ತುಂಬ ಚೆನ್ನಾಗಿ ಮಾತನಾಡಿದರು. ನಾನೇನು ಮಾತನಾಡಬಲ್ಲೆ ಅಂತ ಹೇಳಿದಾಗ, ನಾನು ಕೊಂಡಳ್ಳಿ ಪ್ರಭಾಕರ್ ಶೆಟ್ಟಿಗಳಿಗೆ ನಾನೇನು ಮಾತನಾಡಲಿ ಅಂತ ಹೇಳಿದಾಗ, ಕನ್ನಡಕ್ಕೆ ನೀವೇನು ಮಾಡಿದ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ ನಾನು ಕೇಳಿದೆ. ನಾನು ಕೂಡ ಕನ್ನಡದ ಒಬ್ಬ ಒಳ್ಳೆಯ ಅಭಿಮಾನಿ. ಇಂಗ್ಲೀಷಲ್ಲಿ ಹೆಚ್ಚು ನಾನು ಮಾತನಾಡೋದೇ ಇಲ್ಲ, ಹೆಚ್ಚಿನಾಗಿ ನಾನು ಕನ್ನಡದಲ್ಲೇ ಮಾತನಾಡ್ತೇನೆ. ನಾನು ಕೆಲವೊಂದು ಕಡೆಗಳಲ್ಲಿ ಗಮನಿಸಿದಾಗ ಹಲವಾರು ಶಾಲೆಗಳಲ್ಲಿ ನಾನು ಭೇಟಿಯನ್ನು ನೀಡ್ತೇನೆ. ಆ ಸಂದರ್ಭದಲ್ಲಿ ಮಕ್ಕಳಲ್ಲಿ ಕೇಳಿದಾಗ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿದಂತಹ ಮಕ್ಕಳು ಇಂಗ್ಲೀಷ್ ಮಾಧ್ಯಮದಲ್ಲಿ ಹೆಚ್ಚಿನ ಅಂಕವನ್ನು ಪಡೀತಾರೆ, ಆದರೆ ಕನ್ನಡ ಮಾ ಕನ್ನಡ ಮಾಧ್ಯಮದಲ್ಲಿ ಅಂಕವನ್ನು ಬಹಳ ಕಡಿಮೆಯನ್ನು ಪಡೀತಾರೆ ಅನ್ನೋದನ್ನು ನಾನು ಕೂಡ ಗಮನಿಸಿಕೊಂಡಿದ್ದೇನೆ. ಯಾಕೆ ಈ ರೀತಿ ಆಗ್ತದೆ ಅಂತ ಹೇಳಿದಾಗ, ನಮ್ಮಲ್ಲಿ ಪ್ರತಿಷ್ಠೆಗಾಗಿ ನಮ್ಮ ಹೆತ್ತವರು ನಮ್ಮ ಮಕ್ಕಳನ್ನು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಸೇರಿಸ್ಕೊಳ್ತಾರೆ. ಇಂಗ್ಲೀಷ್ ಮಾಧ್ಯಮಗಳಲ್ಲಿ ಸೇರಿಸ್ಕೊಳ್ಬೇನು ಅನ್ನುವಂಥ ಬಾರ್ದು ಅನ್ನುವಂಥ ನನ್ನ ಮಾತು ಅಲ್ಲ. ಯಾಕೆ ಅಂತ ಹೇಳಿದರೆ ಇಂಗ್ಲೀಷ್ ಕೂಡ ಬೇಕು, ಆದರೆ ಅದರೊಟ್ಟಿಗೆ ಕನ್ನಡವನ್ನು ಬೆಳೆಸ್ತಕ್ಕಂಥ ಕೆಲಸಗಳನ್ನು ಕೂಡ ನಮ್ಮ ಪೋಷಕರು ಮಾಡಬೇಕು ಅನ್ನುವಂಥ ಆಸೆ ನಂದು. ಯಾಕೆ ಅಂತ ಹೇಳಿದರೆ ನಮ್ಮ ಮಕ್ಕಳು ಇಂಗ್ಲೀಷ್ನಲ್ಲಿ ಮಾತನಾಡಬೇಕು ಅನ್ನುವಂಥ ಕಾರಣದಿಂದಲಾಗಿ ನಮ್ಮ ಹೆತ್ತವರು ಕೂಡ ಇಂಗ್ಲೀಷ್ನಲ್ಲೇ ಮಾತನಾಡೋದ್ರಿಂದ ಕನ್ನಡದ ಬಳಕೆ ಕಡಿಮೆ ಆಗ್ತದೆ. ಅದು ಕೂಡ ವ್ಯವಹಾರದಲ್ಲೂ ಕೂಡ ನಾವು ಹಾಗೆ ನಮ್ಮ ಪ್ರತಿಷ್ಠೆಗೋಸ್ಕರ ಇಂಗ್ಲೀಷ್ನಲ್ಲೇ ಮಾತನಾಡುವುದನ್ನು ನಾವು ರೂಢಿಯನ್ನು ಮಾಡಿಕೊಂಡಿದ್ದಾಗಿ ಕನ್ನಡ ಮತ್ತಷ್ಟು ಕೆಳಗೆ ಇಳಿತದೆ ಅನ್ನುವಂಥ ಭಾವನೆ ನಂದು. ಆ ರೀತಿ ಆಗಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ, ಬಂಧುಗಳೇ, ನಾನು ಬಸ್ಸು ಏಜೆಂಟರ ಬಳಗದ ಮಾಜಿ ಅಧ್ಯಕ್ಷ. ಕಾರ್ಕಳದಲ್ಲಿ ಎರಡು ಸಾವಿರದ ಒಂದರಲ್ಲಿ ಸೌಹಾರ್ದ ಸಂಗಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸಿಕೊಂಡು ಬಂದಿದ್ದೇನೆ. ಕಳೆದ ವರ್ಷ ಇಪ್ಪತ್ತ್ಮೂರನೇ ವರ್ಷದ ಸೌಹಾರ್ದ ಸಂಗಮ, ಸರ್ವ ಧರ್ಮದ ಎಲ್ಲ ಗಣ್ಯರನ್ನು ಕೂಡಿಸಿಕೊಂಡು ದೀಪಾವಳಿ ಎಂದು ಒಂದು ಒಳ್ಳೆಯ ಕಾರ್ಯಕ್ರಮ. ಅದರೊಟ್ಟಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಸಹಾಯದ ವಿತರಣೆಯನ್ನು ಆ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇವೆ. ಈ ಮಾತನ್ನು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಬಸ್ಸು ಏಜೆಂಟರ ಬಳಗ ಅನ್ನುವಂಥೇಳಿ ಒಂದು ಚಿಕ್ಕ ಸಂಸ್ಥೆ. ಈ ಸಂಸ್ಥೆ ಇವತ್ತು ಒಂದಷ್ಟು ಎತ್ತರ ಮಟ್ಟಿಗೆ ಎತ್ತರಕ್ಕೆ ಬೆಳೆದಿದೆ ಅಂತಾದರೆ ಒಂದು ವಿಭಿನ್ನ ಕಾರ್ಯಕ್ರಮಗಳ ಮೂಲಕ. ಅದು ಈ ಸಂದರ್ಭದಲ್ಲಿ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಒಂದು ಸಂದರ್ಭ ನಾನು ಹೇಳ್ತೇನೆ ಅಂತ ಹೇಳಿದ್ರೆ, ಕಾರ್ಕಳದಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಚಿಕ್ಕ ಲೈಬ್ರರಿಯನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ ಅದು ಕಾರ್ಕಳದಲ್ಲಿ ಬಸ್ಸು ಏಜೆಂಟರ ಬಳಗ ಮತ್ತು ರೋಟರಿ ಕ್ಲಬ್ಬಿನ ಮುಖಾಂತರ ಅಕ್ಷಯಾಂಬರ ಅನ್ನತಕ್ಕಂಥ ಒಂದು ಚಿಕ್ಕ ಲೈಬ್ರರಿಯನ್ನು ನಾವಲ್ಲಿ ಮಾಡಿದ್ದೇವೆ. ಯಾರಾದರೂ ಪ್ರಯಾಣಿಕರು ಅಲ್ಲಿ ಬಂದು ವಿಶ್ರಾಂತಿಗಾಗಿ ನಿಂತ್ಕೊಂಡ್ರೆ ಒಂದಷ್ಟು ಹೊತ್ತು ಒಳ್ಳೊಳ್ಳೆಯ ಕತೆ ಕಾದಂಬರಿಗಳು ಅಲ್ಲಿ, ಕನ್ನಡದ ಕತೆ ಕಾದಂಬರಿಗಳು ಅಲ್ಲಿದೆ. ಅದನ್ನು ತಾವೆಲ್ಲರೂ ಕೂಡ ಬಳಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಉಲ್ಲೇಖ ಮಾಡ್ತಾ, ಇಂದಿನ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಘಟಕರಿಗೆ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ವಂದಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕನ್ನಡ.